ನಿಲ್ತದೆ. ಮಳೆ ನಿಂತ ತಕ್ಷಣ ನಮ್ಮ ಸರ್ ಮನೆಗೆ ಹೋಗ್ಬಿಡ್ತೀವಿ. ಈ ರಾಮಾಚಾರಿ ಚಾಮಯ್ಯ ಮೇಷ್ಟ್ರನ್ನ ನೋಡಕ್ ಹೋಗ್ಲೇಬೇಕು ಇವತ್ತು. Happy married life. Okay, ಚೆನ್ನಾಗಿರಿ ಲೈಫ್ ಪೂರ್ತಿ. ಏನು ಊಟ ಇವತ್ತು?
நான் பொல்லாதவன்.
ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ Kalachandana. Welcome back to my YouTube channel. ಮತ್ತು ಇವತ್ತು ನಮ್ಮ ಗುರುಗಳನ್ನ ಮೀಟ್ ಮಾಡೋಕೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಸರ್ರು ನಮ್ಮ ಕಾಲೇಜಲ್ಲಿ ನಾವು ಓದ್ತಿರ್ಬೇಕಾದ್ರೆ ನಮಗೆ ನಾಟಕ ಹೇಳ್ಕೊಟ್ಟಂಥ ಮೊದಲನೇ ಗುರುಗಳವರು. ಅವ್ರನ್ನ ಮಾತಾಡಿಸ್ಕೊಂಡು, ಹಾಗೆ ಒಂದು ಸಣ್ಣ ಫಂಕ್ಷನ್ ಇದೆ, ಆ ಫಂಕ್ಷನ್ನ ಮುಗಿಸ್ಕೊಂಡು ಅವ್ರ ಹತ್ರ ಏನೋ ಒಂದು ಬುಕ್ ಇಸ್ಕೋಬೇಕು. ಆ ಬುಕ್ ಇಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಬನ್ನಿ, ನೋಡ್ಕೊಂಡು ಎಲ್ಲರನ್ನೂ ಆಡ್ಕೊಂಡು ಮಾಡ್ಕೊಂಡು ಬರೋಣ.
ಹೆಂಗ್ ತಿರ್ಕೊಂಡಿದ್ಯಾ ಸುಮ್ಮನೆ ಕಾಟನ.
ಎಲ್ಲಿ ಬರೋದು? ಫಸ್ಟ್ ಫಂಕ್ಷನ್ನ ಮುಗಿಸ್ಕೊಂಡು ಆಮೇಲೆ ಸರ್ ಹತ್ರ ಹೋಗೋಣ.
ಓ, ಅವಾಗ್ಲೇ ವಾ.
ನಿಂತ್ಕೊಬಿಡಿ ಒಂದ್ಸಲ, ಪಕ್ಕದಲ್ಲಿ ತೋರಿಸ್ಬಿಡ್ತೀನಿ ನಮ್ಮ ಅಭಿಮಾನಿಗಳು.
ಮಿಠಾಯಿ.
ತಿರುಗಿ ಕಡೆ ಒಂದ್ಸಲ. Hello,
ತೆಗೆದ್ಬಿಡಪ್ಪ, ಆಯ್ತು.
happy married life.
Thank you bro.
Okay, ಚೆನ್ನಾಗಿರಿ ಲೈಫ್ ಪೂರ್ತಿ.
Thank you ಮಿಠಾಯಿ.
ಏನು ಊಟ ಇವತ್ತು?
ಇವತ್ತು ಓಡೋದು, ತೆವಳೋದು, ನೀರಲ್ಲಿ ಈಜಾಡೋದು ಎಲ್ಲಾರು ಮಾಡೋರೆ.
ಇದು ಈಜದು ಅದನ್ನು ಮಾಡಿಸಿದ್ದೀರಾ?
ಹಾ, ಅದು ಮಾಡ್ಸಿದೀವಿ.
ನಡೆಯೋದು?
ನಡೆಯೋದು ಐತೆ, ಎರಡು ಕಾಲ್ದು, ನಾಲ್ಕು ಕಾಲ್ದು,
ಸರಿ ಬಂತೆ. ಓ, ಒಳ್ಳೆ ಊಟ ಇವತ್ತು ಹಂಗಾರೆ.
ಕಾಲು ಇಲ್ದೇ ಇರೋದು, ಆರೋದು.
ಹಾಂ ಹಾಂ, thank you. ಅಲ್ಲ, ಈಗ ಶಿಸ್ತಾಗೆ ಮೂರು ಜನ ಊಟ ಕುತ್ಕೊಂಡಿದ್ದೀವಿ. ಎದುರುಗಡೆನೆ ಶನೀಶ್ವರನ ದೇವಸ್ಥಾನ. ಕೈ ಮುಕ್ಕಳಿ. ಏನು ನೋಡ್ತಾ ಇದ್ದೀರಾ ಮುಖನ? ಏನ ದೂರದಿಂದ ನೋಡು, ವಾಕಿಂಗ್ ಸ್ಟೈಲೇ ಚೇಂಜ್ ಮಾಡ್ಕೊಂಬಿಟ್ಟೆ.
ಎಲ್ಲಿಂದ?
ಹಾಂ,
ಎಲ್ಲಿಂದ ಬಂದೆ? ಏನ್ ಸಮಾಚಾರ?
ಭದ್ರಪ್ಪ ಸರ್ ಮನೆಗೆ ಹೋಯ್ತೀವಿ ಬತ್ತಿ ಈಗ? ಯಾಕೆ ಬಾರ
ಅಲ್ಲೋಡಲ್ಲ, ಈಗ ಸ್ವಲ್ಪ ಗಾಂಭೀರ್ಯತೆ ಬಂದೈತೆ ಕಣೆ ನಿಂಗೆ ಮದುವೆ ಆದಾಗಿಂದ. ಹಿಂಗ್ ನಡ್ಕೊ
ಬರೋಕೇನು?
ಈಗ ಸೈಡ್ ನಡ್ಕೊ ಬರ್ತಾ ಇದೀನಿ.
ಒಳ್ಳೆ ಬ್ಯೂಟಿ.
ಮಾಡೇ ಇಲ್ಲ ಕಣ ನಾನು. ಇನ್ನೊಂದ್ಸಲ ಇಡಿ, ಇನ್ನೊಂದ್ಸಲ ಇಡಿ.
ಈ ಮಳೆ ಬಹಳ ಕಾಡ್ತೈತೆ ನಮಗೆ. ಆ ಕಡೆ ಈ ಕಡೆ ಓಡಾಡೋಕೆ ಆಗ್ತಾ ಇಲ್ಲ. ಯಾಕೆ ಹಿಂಗೆ? ತುಂಬ ಮಳೆ ಆಗಿರೋದ್ರಿಂದ ನಮ್ಮ ಸರ್ ಮನೆಗೆ ಹೋಗ್ಬೇಕಂತ ಕಾಯ್ಕೊಂಡಿದ್ದೀವಿ. ಈಗ ಇಲ್ಲಿ ನೋಡಿದ್ರೆ ಇಷ್ಟೊಂದು ಜೋರಾಗಿ ಮಳೆ ಹುಯ್ತೈತೆ. ಇನ್ನೊಂದು 10 ನಿಮಿಷ ಮಳೆ ನಿಲ್ತದೆ. ಮಳೆ ನಿಂತ ತಕ್ಷಣ ನಮ್ಮ ಸರ್ ಮನೆಗೆ ಹೋಗ್ಬಿಡ್ತೀವಿ. ಈ ರಾಮಾಚಾರಿ ಚಾಮಯ್ಯ ಮೇಷ್ಟ್ರನ್ನ ನೋಡಕ್ ಹೋಗ್ಲೇಬೇಕು ಇವತ್ತು. ಮಳೆ ಬಂದರೂ ಬಿಡಲ್ಲ, ಏನಾದರೂ ಬಿಡಲ್ಲ.
ಸೈಡ್ ಬಿಡಿ ಅಣ್ಣ. ಮಗ, ಯಾಕೋ ಈ ಮಳೆ ನಿಲ್ಲಂಗೆ ಕಾಣ್ತಿಲ್ಲ ಕಣಪ್ಪ. ಮನೆಗೆ ಹೊಂಟ್ಬಿಡವ.
ಚಿಂಟು.
ನಿನ್ನ ಹಣೆಬರ ನಾನು ಆಗ್ಲೇ ಬರ್ದು.
ಯಾಕೋ ಆ ಕಡೆ ಐತೆ ಅಲ್ಲಿ.
ಹ್ಞೂ, ಗೊತ್ತು ಕಣ, ಟೈಮ್ ಆಗೈತೆ.
ಈ ಮಳೆ ಮನೆಗೆ ಹೆಂಗ್ ಹೋಗೋದು ಮಗನೇ?
ಹೋಗ್ಬೋದು.
ಹೋಗ್ಬೋದು.
ಯಾಕೆ ಹೋಗಕ್ಕಾಗಲ್ಲ?
ಅವ್ನು ಕ್ರಿಕೆಟ್ ಆಡಕ್ ಹೋಗ್ಬೇಕಂತಲ್ಲ.
ಇನ್ನು ಅರ್ಧ ಮುಕ್ಕಾಲು ಗಂಟೆ ಮಳೆ ನಿಲ್ಲಲ್ಲ.
ಹಾ.
ಅವ್ನು ಕ್ರಿಕೆಟ್ ಆಡಕ್ ಹೋಗ್ಬೇಕಂತಲ್ಲ.
ಕ್ರಿಕೆಟ್ ಆಡಕ್ಕೆ ಹೋಗ್ಬೇಕಾ ಈ ಮಳೆಲಿ?
ಮಳೆಲಿ ಆಡೋದು.
ಹೌದಾ? ಏನೋ ಗೊತ್ತಿಲ್ಲ ಕಣಪ್ಪ, ಯಾಕೋ ಈ ಮಳೆ ನಿಲ್ಲಂಗೆ ಕಾಣ್ತಾ ಇಲ್ಲ. ಆದರೂ ಒನ್ ಅವರಿಂದ ಇಲ್ಲಿ ನಿಂತ್ಕೊಂಡಿದ್ದೀವಿ, ಒಂಚೂರು ಮಳೆ ಕಮ್ಮಿ ಆಗಿಲ್ಲ. ನನಗೂ ಹಾಲು ಕರಿಯಕ್ಕೆ ಟೈಮ್ ಆಯಿತು. ಈ ಏರಿಯಾದಲ್ಲಿ ನೋಡಿ ಅಣ್ಣವರು ಮಳೆ ಬಿಸಿಲು ನೋಡ್ದಂಗೆ ಇಲ್ಲಿ ಇಲ್ಲೇ ನಿಂತ್ಕೊಂಡಿದ್ದೀವಿ, ಕಾಲ ಕಳೆದಾಯ್ತು ಆಗ್ಲಿಂದ. ಅಣ್ಣ, ಎಷ್ಟು ಹಸು ಐತಣ್ಣ? ನಮ್ದು ಹಸು ಐತೆ, ಹಾಲು ಕರಿಯಕ್ಕೆ ಹೋಗ್ಬೇಕೀಗ ನಾವು. ಈ ಮಳೆ ಬೇರೆ ನಿಲ್ತಾ ಇಲ್ಲ. ಅದಾಗ ನೆನ್ಕಂದೆ ಹೊಂಟೋಗ್ಬಿಡೋದ. ಬನ್ನಿ ಸುಮನ್. ಆಯ್ತಾ ಇಲ್ಲ, ಇನ್ನೇನಲ್ಲಿ 1.5 ಗಂಟೆ ಆಯಿತು ಇಲ್ಲೇ ಇದ್ದೀನಿ. ಯಾವ ಕೆಲಸನೂ ಆಗಲಿಲ್ಲ ಇವತ್ತು, ಸುಮ್ಮನೆ ವೇಸ್ಟ್ ಮಾಡ್ಕೊಬಿಟ್ಟು. ವೆದರು ನೋಡ್ಕೊಂಡು ನಾವು. ಛೇ.
ನೋಡಿ ಕಮೆಂಟ್, ಯಾರು ಈಗ ಇದು ನೋಡ್ಕೊಂಡ್ ಬಂದ್ರಿ ಅಂತ.
ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ, ಜೋರು ಮಳೆಲಿ ಹೆಂಗಾಯ್ತು ನೋಡು.
ಹೊಸ ಮಳೆಯಲ್ಲಿ ನೆನೆಯೋದೇ ಒಂಥರ ಮಜಾ. ಹೊಸ ಮಳೆ, ಹೊಸ ಚಿಗುರು, ಹೊಸ ಬೇರು, ಹೊಸ ತಂಗಾಳಿ, ಎಲ್ಲ ಹೊಸ ವಸ್ತು.
ಕಣ ಮಾಡ ಡ್ಯಾನ್ಸ್ ಆಡ.
நான் பொல்லாதவன்.
ನೋಡಿದವ್ರು ಏನು ಕೇಳೋದು ನಾನು?
ಬಾಯಿಲಲ್ಲಿ.
ಹಾಂ, ಟೈಮ್ ಬೇರೆ ಆಗೋಗ್ಬಿಡ್ತು. ಅಲ್ಲಿಂದ ಈಗ ಬಂದು ನಾನು ತಕ್ಷಣ ಹಾಲು ಕರಿಯೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ ಈಗ. ಅವ್ರು ನೋಡಿದ್ರೆ ಅಲ್ಲಿ ಮಳೆಯಲ್ಲಿ ರೋಡಲ್ಲೇ ಹಾಲು ಕರಿತವ್ರೆ ಪಾಪ. ಆ ಕಡೆ ಹಳ್ಳದ ಕೆರೆ, ಸುಣ್ಣದ ಕೆರೆಯಲ್ಲೆಲ್ಲ. ಸದ್ಯ ಈಗ ಒಳಗೆಲ್ಲ ಕಟಾಕೈತೆ ಬರೋಷ್ಟರಲ್ಲಿ. ಓಹೋ, ಎಲ್ಲ ತಣ್ಣಗೆ ನೆಂದು ಬಜ್ಜಿ ಆಗ್ಬಿಟ್ಟವ್ರೆ ಮಳೆಗಿಂದ. ಈಗ ಹೋಗ್ಬಿಟ್ಟು ನೀಟಾಗ ಹಾಲು ಕರ್ಕೊಬಿಡ್ತೀನಿ. ಎಣ್ಣೆ ಬಟ್ಲು ಎತ್ಕೊಂಡು ನೋಡೋಣ. ನಾನ್ ಸೊಲ್ಲಾದವನ್.